ಆ ಕುಂಚನೂರದ ಮಾಧವ ಮುತ್ಯಾರ ಮಠದೊಳಗ ಫಂಕ್ಷನ್ ಇಟ್ಕೊಂಡಿದ್ರು.
ಹೌದು ಹೌದೌದೌದು.
ಆ ಕರೆಸ್ಕೊಂಡು ಎಲ್ಲಾ ಕಲಾವಂತರಿಗೆ ಫಂಕ್ಷನ್ ಇಟ್ಕೊಂಡು ಕರೆಸ್ಕೊಂಡು ಜಾನಪದಗಳನ್ನ ಹಾಡಬೇಡ್ರಿ.
ಹೌದು.
ಇದು ಮತ್ತ ನಲ್ಲಿ ಯಾರಿಗೆ ಹೇಳಿದ್ರು ಕುಂಚನೂರು ಮಾಧವ ಮಾರಾಯರು ಫಂಕ್ಷನ್ ಇಟ್ಕೊಂಡಾರ ಖರೆ.
ಹೌದು.
ನಮಗ ನಮ್ಮ ಮಠ ಮನೆಯವ್ರು ಒಂದೊಂದು ಕಿವಿ ಸೂಚನೆ ಹೇಳ್ಯಾರ.
ಹೌದು.
ಮೇನ ಕಲಬುರಗಿ ಲಕ್ಷ್ಮಿ ಅತ್ತಿ ನಿನಗೆ ಹೇಳ್ಯಾರ.
ಹೌದಾ?
ಎಲ್ಲಾ ಕಡೆಗೆ ನೀ ಜಾನಪದ ಹಾಡು ಅದು ಯಾಕೆ ನಡ್ಸ್ಕೊಂಡು ಹೋಗ್ಲಿಲ್ಲ? ಅಲ್ಲ, ಎಲ್ಲಾ ಕಡೆ ಜಾನಪದ ಹಾಡೋದು, ಎಲ್ಲಾ ಕಡೆ ಜಾನಪದ ಹಾಡಿಕೆ. ಇಲ್ಲಿ ಪಿಂಟು ಮಾಸ್ತರ್ ಒಂದ್ ಸ್ವಲ್ಪ ಜಾನಪದದ ಹಾಡೋದಾಗ ಲೀಡ್ ಅಂತ ಕಾಣಿಸ್ತಾನ. ಜಾನಪದ ಹಾಡಬೇಡ್ರಿ, ಇದು ಹೂ ಮಾರುವಂತ ಜಾಗದ ರೀ,
ಹ್ಮ್ ಹ್ಮ್ ಇಲ್ಲ, ಇಲ್ಲಿ ಹಾಡ್ಬೇಡ್ರಿ, ಸಕ್ರೆ ಚಾಪಡಿ.
ಇದು ಹೂ ಮಾರುವಂತ ಜಾಗ ನಮಗ್ ಗುರುತಿಲ್ಲ ಏನ್ರಿ? ಅಲ್ಲ, ನೀ ನೀ ಏನ್ ನನಗ್ ಬಂದ್ರ ಕೊಟ್ಟು ಕರೆಸೋ ಕಮಿಟಿ ಆಗ್ತಿದ್ದಂಗ ಕಾಣ್ತೀನಿ.
ಹೌದೌದೌದೌದು. ಇದೇ.
ಅಲ್ಲ, ನೀನೇ ಪಾಲಿಸ್ಕೊಂಡು ಹೋಗಿಲ್ಲ ಮೊದಲ.
ಹಣ.
ಎಲ್ಲಾ ಜಾಗದ ತಿರುಗಾಡಿ ಮತ್ತೆ ನನಗ ಕಲಬುರಗಿ ಲಕ್ಷ್ಮಿ ಜಾನಪದ ಕಿಂಗ್ ಅಂದಾರತ್ತ. ಅಂಗಡಿಗೆ ಹೋಗಿ ಬಿಸ್ಕೆಟ್ ತಂದೆ, ಅದಕ್ಕೊಂದು ಕೊಟ್ಟ ನಾನು ತಿನ್ನೆ, ಅದಕ್ಕೆ ಸುಮ್ಮ ಆತನ ಇಟ್ಕೊಂಡೆ.
ಹೌದು.
ಆ ಗೇಟ ದಾಟಿ ಒಳಗೆ ಬಂದೆ, ಬಾಗಿಲದಾಗ ನಿಂತು ಚಿಹ್ನೆ ಹೂವ ಕೊಟ್ಟು I love you ಅಂದೆ. ನಾಚಿ ನಾಚಿ ಒಪ್ಪಿಕೊಂಡು ಲವ್ ಮಾಡಕ ನನಗ ಫುಲ್ ಧೈರ್ಯ ಬಂತು ಪಪ್ಪಿ ಕೇಳಕ.
ಹೌದೌದಾ?
ನಾಯಕ್ ಸದ್ ಬಿಡ್ಕೊಲ್ರಿ.
ಹಾ
ಆ ಇದನ್ನ ಇಂಜನ್ ಈಗ ಕಾವಾಗ್ಯದ.
ಹಾ
ಹಾ ಕಾಕ, ಕಾಕ ಏನತ್ರಿ?
ಬಿರ್ಸ ಬಿರ್ಸ ಬಿರ್ಸ.
ಹಾ, ಬಿರ್ಸಾಲಿ ಕಾಕ, ನೀ ಹ್ಯಾಂಗ ಬಿರ್ಸಿದ್ದೆ ಹಂಗೆ ಬಿರ್ಸಾತಿ ನಾನು ಸುಮ್ಕೊಂಡು.
ಹೌದೌದೌದು.
ಅದಕ್ಕ ಹೇಳೋರು
ಹಾ ಏನ್ರಿಪ್ಪ? ಏ ಅದೇ
ಆ ಅದಕ್ಕೆ ಎಲ್ಲನ
ಏನೈತ್ರಿಪ್ಪ ಮಾತ?
ನಮ್ಮ ಅತ್ತೆ ಒಂದು ಸೂಕ್ಷ್ಮವಾಗಿ ತಿಳಿಸಿ ಹೇಳೋದ.
ಹೇಳ್ರಿಪ್ಪ ನಿಮ್ಮ ಅತ್ತಿಗೆ.
ಇದೇ ಜಾನಪದ ಹಾಡು ಕಾಲಾಗಾಗಿ ಈಗ ನನ್ನ ಮಠ ಮನೆಯವರಾಗಲಿ, ನಿನ್ನ ಮಠ ಮನೆಯವರಾಗಲಿ, ಇಲ್ಲೇನು ನಮ್ಮ ಶಾಂತು ಗುರುಗಳು ಅದಾರ ನೋಡು, ಇಂಥ ಹಿರಿ ಕಲಾವಂತರು ಎಲ್ಲರಿಗೂ ಫೋನ್ ಹಚ್ಚಿದ್ರು.
ಹೌದು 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 ಹೌದೌದಾ?
ಏನೋ ಇದು ಡೊಳ್ಳಿನ ಹಾಡಿಕೆ ಹಾಳಾಗ್ತಾವ, ಮಾಳಪ್ಪ ಬೀರಪ್ಪ ಇಲ್ಲೇ ಕುಂಡಿರ್ತಾರ, ನೀವು ಜಾನಪದನ ಹಾಡ್ಕೊತ ಹೋದ್ರ ಹೆಂಗ ಅಂತ ಹೇಳಿ ಹಿಂಗ ಒಂದು ಎಲ್ಲಾರು ಹಿರಿ ಕಲಾವಂತರು ರೂಲ್ಸ್ ತಗೊಂಡು ನಮಗೆ ಎಲ್ಲರಿಗೆ ಫೋನ್ ಹಚ್ಚಕತ್ತಿರು.
ಹೌದಾ? ಹೌದಾ? ಹೌದು
ಫೋನ್ ಹಚ್ಚಿ ಆ ಹೇಳಿದ ಕೂಡಲೇ ಇದೆ ಆ ಕುಂಚನೂರದ ಮಾಧವ ಮುತ್ಯಾರ ಮಠದೊಳಗ ಫಂಕ್ಷನ್ ಇಟ್ಕೊಂಡಿದ್ರು.
ಹೌದೌದೌದು.
ಆ ಕರೆಸ್ಕೊಂಡು ಎಲ್ಲಾ ಕಲಾವಂತರಿಗೆ ಫಂಕ್ಷನ್ ಇಟ್ಕೊಂಡು ಕರೆಸ್ಕೊಂಡು ಜಾನಪದಗಳನ್ನ ಹಾಡಬೇಡ್ರಿ.
ಹೌದು.
ಅವು ಉಣ್ಣುವಂತ ಆ ಚುರುಮುರಿ ತಂದ್ರೆ ಅದು ಸುಸಲಾ ಮಾಡಿದ್ರೆ ಸುಸಲಾ ಆಗ್ತದ, ಸುಸಲಾ ಆಗ್ತದ, ಚೋಡ ಮಾಡಿದ್ರೆ ಚೋಡ ಆಗ್ತದ.
ಹಾ ಹಾ ಹಾ. ತುನ್ನಕ್ಕ
ಇಂಥ ಉಣ್ಣುವಂತ ಅನ್ನ ಪದಾರ್ಥಗಳನ್ನ ಕಾಲಾಗ ಹಾಕಿ ತುಳಿಬೇಡ್ರಿ, ಜಾನಪದ ಹಾಡಬೇಡ್ರಿ ಅಂತ ಹಿಂದ ಹಿರಿಯರು ಹೇಳಿದ್ರು.
ಹೇಳಿಪ್ಪ ಹೇಳಿಪ್ಪ. ಹೌದು
ಇದು ಮತ್ತ ನಲ್ಲಿ ಯಾರಿಗೆ ಹೇಳಿದ್ರು? ಕುಂಚನೂರು ಮಾಧವ ಮಾರಾಯರು ಫಂಕ್ಷನ್ ಇಟ್ಕೊಂಡಾರ ಖರೆ.
ಹೌದು.
ನಮಗ ನಮ್ಮ ಮಠ ಮನೆಯವ್ರು ಒಂದೊಂದು ಕಿವಿ ಸೂಚನೆ ಹೇಳ್ಯಾರ.
ಹೌದು.
ಮೇನ ಕಲಬುರಗಿ ಲಕ್ಷ್ಮಿ ಅತ್ತಿ ನಿನಗೆ ಹೇಳ್ಯಾರ.
ಹೌದಾ?
ಎಲ್ಲಾ ಕಡೆಗೆ ನೀ ಜಾನಪದ ಹಾಡ ಅದು ಯಾಕೆ ನಡ್ಸ್ಕೊಂಡು ಹೋಗ್ಲಿಲ್ಲ?
ಹೌದು.
ಅಲ್ಲ, ಎಲ್ಲಾ ಕಡೆ ಜಾನಪದ ಹಾಡೋದು, ಎಲ್ಲಾ ಕಡೆ ಜಾನಪದ ಹಾಡಿಕೆ ಇಲ್ಲಿ ಪಿಂಟು ಮಾಸ್ತರ್ ಒಂದ್ ಸ್ವಲ್ಪ ಜಾನಪದದ ಹಾಡೋದಾಗ ಲೀಡ್ ಅಂತ ಕಾಣಿಸ್ತಾನ. ಜಾನಪದ ಹಾಡಬೇಡ್ರಿ, ಇದು ಹೂ ಮಾರುವಂತ ಜಾಗದ ರೀ,
ಹ್ಮ್ ಹ್ಮ್ ಇಲ್ಲ ಇಲ್ಲಿ ಹಾಡಬಾರ್ರಿ, ಸಕ್ರೆ ಚಾಪಡಿ
ಇದು ಹೂ ಮಾರುವಂತ ಜಾಗ ನಮಗ್ ಗುರುತಿಲ್ಲ ಏನ್ರಿ?
ಅವರಿಗೆ ಗುರುತು ಇವೆಲ್ಲ.
ಅಲ್ಲ, ನೀ ನೀ ಏನ್ ನನಗೆ ಬಂದ್ರ ಕೊಟ್ಟು ಕರೆಸೋ ಕಮಿಟಿ ಆಗ್ತಿದ್ದಂಗ ಕಾಣ್ತೀನಿ.
ಹೌದೌದೌದೌದು. ಇದೇ
ಅಲ್ಲ, ನೀನೇ ಪಾಲಿಸ್ಕೊಂಡು ಹೋಗಿಲ್ಲ ಮೊದಲ.
ಹಣ.
ಎಲ್ಲಾ ಜಾಗದ ತಿರುಗಾಡಿ ಮತ್ತೆ ನನಗ ಕಲಬುರಗಿ ಲಕ್ಷ್ಮಿ ಜಾನಪದ ಕಿಂಗ್ ಅಂದಾರತ್ತ.
ಹೌದೌದು ಯಪ್ಪ, ಏನಕ್ಕೆ ಹಿಂಗಂದ್ರಪ್ಪ ನಿಮ್ಮ ಅತ್ತಿಗೆ?
ಅತ್ತಿ, ನೀ ಏನು ಒಂದು ಬಟ್ಟ ಇನ್ನೊಬ್ರ ಕಡೆಗೆ ಮಾಡಿ ಬುದ್ಧಿ ಹೇಳ್ತಿ ನೋಡು, ಅವು ಹೊಳ್ಳಿ ಮೂರ್ ಬಟ್ಟ ನಿನಗೆ ನೋಡ್ತಿರ್ತಾವ.
ಹಾ ಹಾ. ಹೌದಾ?
ಏನ್ ಮಾಡ್ತಾವ?
ನಿನಗೆ ನೋಡ್ತಿರ್ತಾವ.
ಮೂರ್ ಬಟ್ಟ ನಿನಗೆ ನೋಡ್ತಿರ್ತಾವ.
ಹೌದೌದೌದೌದು.
ಮೊದಲ ನಿಮ್ಗೆ ಅಂಗಳ ಸ್ವಚ್ಛ ನೀವು ತೊಳ್ಕೊರಿ, ಆಮೇಲೆ ಮಂದಿಗೆ ಅಂಗಳದಾಗ ಏ ತಮ್ಮ ನಣ ಬಿದ್ದವು, ಏ ಪಿಂಟು ಒಳ್ಳೆ ನಣ ಬಿದ್ದವು ಅಂತ ಹೇಳಕ್ ಬಾ.
ಹೌದು. ಆಮೇಲೆ ಹೌದು. ಹೌದಾ?
ಹೇಳಿದ್ರವ್ರು.
ಏನಂತ?
ಬರೋದು ಬಂದಾನ ಬಾರಕ್ಕ, ಹುಟ್ಟಿದ ಊರಿಗೆ ಹಾದ್ರ ನನ್ನ ಕಟ್ಟಿ ಬಡಿತಾರ ಅಂತ ಹೇಳಿ ಹಾಡದ್ ಕೂಡಲೇನೆ ಮುಂಜಾನೆ ಎಂಟರ ತನ ಒಂಬತ್ತರ ತನ ಹಾಡಿ ನಿನ್ನನ್ನು ಕಟ್ಟಿ ಬಡಿತಾರ.
ಹ್ಞೂ. ಹೌದು. ಹಾ ಹಾ ಹಾ
ನೀ ಬರೋಬ್ಬರಿ ಹತ್ತಕ್ಕೆ ಬಂದಿದ್ದಲ್ವ, ಅಲ್ಲೇ ಕತ್ತಲ ಹೋಗಿ ನಿಂತಿದ್ದಿ, ಇಲ್ಲಿ ಬಂದು ಡೊಳ್ಳಂಗ ಟುಪ್ಪಂಗ ಮಾಡ್ಬೇಕಾಗಿತ್ತೀನಿ.
ಹಾ. ಡಿಪ್ಪಂಗ ಡಿಪ್ಪಂಗ ಡಿಪ್ಪಂಗ.
ಅಲ್ಲ, ಹೇಳ್ತೀರಿ ಬಾಯಿಲೆ ನಾವು ಕರೆಕ್ಟಪ್ಪ ಹನ್ನೊಂದಕ್ಕೆ ಬಂದಿನ, ನೀ ಕರೆಕ್ಟ್ ಹತ್ತಕ್ಕೆ ಊರಾಗಿದ್ದಿದವ, ಊಟನೇ ಸುದ್ನಕ್ಕೆ ಮಾಡಿಲ್ಲ ಬರುತ್ತನ, ನಾನೇ ಬ ಹಿಂದ್ರಗಡೆ ಬಂದು ದಿಮ್ ಹೊಡೆದಿನಿ, ಅಲ್ಲಿ ತನ ನೀ ಕತ್ತಲ ಯಾಕೆ ಕೂತಿದ್ ಸುಮ್ಮ
ಹೌದು. ಹಾ, ಗಾಡಿ ಪಂಕ್ಚರ್ ಆಗಿತ್ತು.
ಸುಮ್ಮ ಏನ್ರಿ ಹೇಳಿ ಜನಕ್ಕೆ ಮೋಳ ಮಾಡಬೇಡ್ರಿ. ಇದು ಹುಲಜಂತಿ ಗ್ರಾಮ, ಮಾಹನ ಹಿರಿಯರ ಅದಾರ, ಇಲ್ಲಿ ಹಿರಿಯರ ಪಂಡಿತರ ಅದಾರ.
ಹೌದು. ಹೌದು
ಇಂಥ ಹಿರಿಯರ ಮುಂದೆ ನೀ ಎಲ್ಲರ ಕೆಸರ ಕಲ್ಲು ಹಾಕಿ ದಾಟಿ ಹೋಗ್ತೀನಿ ಅಂದ್ರೆ ಬಾಯಿ ನಿನಗೆ ಒಟ್ಟ ಬಿಡ್ಲಾರ್ದ ಹಳೆ ಇದ್ದೀನಿ ನಾ.
ಹೌದು.
ಏನ್ ಮಾಡ್ತೀನಿ ಗೊತ್ತವನು ಕೇಳು.
ಏನ್ರಿಪ್ಪ ಹೇಳುವಂತಾರ್ರಿ?
ಅಂಗಡಿಗೆ ಹೋಗಿ ಬಿಸ್ಕೆಟ್ ತಂದೆ, ಅರ್ಧದ ಕೊಟ್ಟ ನಾನು ತಿಂದೆ, ಅದಕ್ಕೆ ಸುಮ್ಮ ಆತನ ಇಟ್ಕೊಂಡೆ.
ಹೌದು.
ಆ ಗೇಟ ದಾಟಿ ಒಳಗೆ ಬಂದೆ, ಬಾಗಿಲದಾಗ ನಿಂತು ಚಿಹ್ನೆ ಹೂವ ಕೊಟ್ಟು I love you ಅಂದೆ. ನಾಚಿ ನಾಚಿ ಒಪ್ಪಿಕೊಂಡು ಲವ್ ಮಾಡಕ ನನಗ ಫುಲ್ಲ ಧೈರ್ಯ ಬಂತು ಪಪ್ಪಿ ಕೇಳಾಕ.
ಹೌದು ಹೌದಾ?
ಕರಿ ನಾಯಿ ಚೂ ಬಿಟ್ಟಾಳೋ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳೋ. ಏ ಬಿಸ್ಕಿಟ ಕೊಡೋಣ ನಾಯಿಗಪ್ಪ ಎದ್ದು ಅಂತ ಹೂವ ಕೊಡೋಣ ಹುಡುಗಿ ಹೂವಂತ.
ಸಾವು ಕೂಡನ ನಾಯಿ ಹೂವತ್ತು ನಿನ್ನ ಅವನು ಹುಸುಗ ನಗ್ತೇನೆ.
ಏಯ್ ಎಲ್ಲ ನಮ್ಮ ಅತ್ತಿಗೆ ನೋಡೋಣ ಒಂದು ಮಾತು ನೆನಪಿಗೆ ಬರ್ತದ.
ಹೌದು. ಏನ್ರಪ್ಪ ನಿಮ್ಮ ಮತ್ತೆ
ಆ ಶೆಟ್ಟರ ಮನಿತನದೊಳಗೆ ಅತ್ತಿ ಹ್ಯಾಂಗ ನನಗೆ ಕಾಡ್ತದ ನೋಡು.
ಅದು ಹಿಂಗೆ ಕಾಣ್ತಿತ್ತು ಸಸ್ತಾಗಿ.
ಯಾರಿಗೆ ಈ ಕಲಬುರಗಿ ಅತ್ತಿ ನನಗೆ ಹ್ಯಾಂಗ ಕಾಡ್ತಾಳ ನೋಡ್ರಿ.
ಹೌದು ಹೌದು
ಹಿಂಗ ಶೆಟ್ಟರ ಮನಿತನದೊಳಗ ಅತ್ತಿ ಬಾಳ ಕಿಡಿಗೇಡಿದ್ರು. ಇದೇ ನಮ್ಮ ಲಕ್ಷ್ಮೀ ಗುಣದ ಅತ್ತಿನೇ.
ಹೌದು ಹೌದು ಹೌದು.
ಇದಕ್ಕೆ ಹೆಂಗ್ ಗುಣ ಸುಮಾರು ಅವ್ರ ಅತ್ತಿಗೆ ಹಿಂಗೆ ಗುಣ ಅಕ್ಕಿನ ಇದ್ದು.
ಹಿಂಗೆ ಅಕ್ಕಿಗೆ ಹಿಂಗೆ ಬಿಳಿ ತಲೆಗೆ.
ಅಲ್ಲಿ ಸ್ವಸ್ಥರಿಗೆ ಹೆಂಗ ಕಾಡ್ತದ ಅಂತ ಕೇಳಿದ್ರೆ ನಾಲ್ಕು ಮಂದಿ ಗಂಡಸ ಮಕ್ಕಳು.
ಹೌದು
ಯಾವಾಗಾರ ನಿಮಗೆ ಹೇಳೋದು ಕತಿ.
ಹೌದೌದು
ಆ ಅತ್ತೆಗೆ ನಾಲ್ಕು ಮಂದಿ ಗಂಡಸ ಮಕ್ಕಳು, ಆ ಮನೆಗೆ ನಾಲ್ಕು ಮಂದಿ ಸ್ವಸ್ಥರ ನಡ್ಲಿಕ್ಕೆ ಬಂದಿದ್ರು.
ಹೌದು ಹೌದು ಹೊತ್ತಾಗ.
ಸ್ವಸ್ಥರ ನಡ್ಲಿಕ್ಕೆ ಬಂದಿದ್ರು. ಆ ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ನಾಲ್ಕೈದು ವರ್ಷ ಆಯ್ತು ಸ್ವಸ್ಥರ ಮನೆಗೆ ನಡ್ಲಿಕ್ಕೆ ಬಂದು.
ಹೌದಾ?
ಆ ನಾಲ್ಕು ಮಂದಿ ಸ್ವಸ್ಥರದಾಗ ಸಣ್ಣ ಸಸಿ ಬಹಳ ಜಾಬಾದಿದ್ದಳಕ್ಕೆ.
ಏ ಬಾಳ ಬಿರುಕ್ರಿಪ್ಪ ಅವ.
ಸಣ್ಣ ಸಸಿ ಬಹಳ ಜಾಬದಿದ್ರು, ಬಹಳ ಬೆರಕಿದಳು.
ಹೌದು ಹೌದು
ಮೂರು ಮಂದಿ ಅಕ್ಕದೇವರು ಅವ್ರು ಗರ್ಭಿಣಿದ್ರು ತಮ್ಮ, ಏನೋ ಹೊಟ್ಲಿದ್ರು.
ಹೌದೌದು ಹೌದು
ಅವರಿಗೆ ಬಂದು ನಾಲ್ಕೈದು ವರ್ಷ ಆಯ್ತು, ನಾವರೇ ಹೊಟ್ಲಿದ್ರು.
ಹೌದು
ಇವತ್ತಿನ ದಿವಸ ಈ ವರ್ಷದ ಕಾಲದಾಗ ನಮಗ ಆ ಬಂಕಿ ಬುತ್ತಿ ಉಣಂಗಾಗ್ಯದ, ಮನ್ಯಾಗ ನಮಗ ಕಿಡಿಗೇಡ ಹತ್ತಿ ಹಿಂಗ ಕಾಡಕತ್ತದ ಅಂತ ಹೇಳಿ ಮೂರು ಮಂದಿ ಗಲಿಬಿಲಿ ಗಲಿಬಿಲಿ ಮಾತಾಡ್ತಿದ್ರು.
ಹೌದಾ?
ಇದು ಸಣ್ಣ ಸಸಿ ಕೊಟ್ಟು ಕೇಳಿಸ್ಕೋತ್ರಿ. ಇದು
ಏ ಬಾಳ ಬೆರಕಿದು ಯಪ್ಪ.
ಸಣ್ಣ ಸಸಿ ಹಗುರಕ್ಕೆ ಕೂತು ಕೇಳಿಸ್ಕೊಂಡ್ರೆ, ಏ ಅಕ್ಕ, ನೀ ಯಾಕೆ ವಿಚಾರ ಮಾಡ್ತೀಯ ನಿನ್ನ ಕೋಳಿ, ನೀ ಯಾಕೆ ವಿಚಾರ ಮಾಡ್ತಿ?
ಯಾಕ? ಹೌದು ಹಾ
ಇಲ್ಲೇ ಚಡಚಣ ಸಂತಿಗೆ ಹೋಗ್ತಾಳ ಅತ್ತಿ ನಾಳಿನ ದಿವಸ, ನಾಳಿನ ದಿವಸ ಚಡಚಣ ಸಂತಿಗೆ ಹೋಗ್ತಾಳ ಅತ್ತಿ.
ಹೌದಾ? ಹೌದಾ?
ನಾವು ವಿಚಾರ ಮಾಡಿ ಅಲ್ಲಿ ಪ್ರಯತ್ನ ಮಾಡೋಣ ಅಂತ ಹೇಳಿ ಸಣ್ಣ ಸಸಿ ಹೇಳು.
ಹೌದು ಹೌದು.
ಯಾಕಾಗಲ್ಲಕ್ಕ ಅಂತ ತಿಳ್ಕೊಂಡು ನಾಲ್ಕು ಮಂದಿ ಮಾತಾಡಿದ್ರು. ಮುಂಜಾನೆ ಎದ್ದು ಹತ್ತು ಹನ್ನೊಂದಕ್ಕೆ ಹತ್ತಿದ್ದ ಚಡಚಣ ಜಾತ್ರೆ ಸಂತ್ಯಾಗ ಸಂತೆ ಮಾಡ್ಕೊಂಡ್ ಬರ್ಲಕ್ಕ
ಹತ್ತು ಬಿಸಲ ಮುದುಕಿ.
ಬಿಸಿಲಾಗ ಹೋಯ್ತದು.
ಹೌದನ?
ಅತ್ತಿ ಹೋಯ್ತು. ಆ ಅತ್ತಿ ಹೋಗೋದು ಅಟ್ಟೆ ತಡ ಇವರು ನಾಲ್ಕು ಮಂದಿ ಸ್ವಸ್ಥರ ಲಾಳಗುಂಡಿಗೆ ಜೊಕ್ಕಿ ಬ್ಯಾಳಿ ತೆಗೆದು ಒಲಿ ಮೇಲೆ ಇಟ್ರು.
ಹೌದಾ?
ಬ್ಯಾಳಿ ತೆಗೆದು ಒಲಿ ಮೇಲೆ ಇಟ್ರು. ಬ್ಯಾಳಿ ಕಳ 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 ಕುದ್ದು ಕಲ್ಲಾಗ ಹಾಕಿ ಹೂರಣದಾಗ ಹಾಕಿ ಅರದು ಮೂರು ಮಂದಿ ಹೋಳಿಗೆ ಮಾಡಕತ್ರು.
ಹೌದು.
ಈಕಿ ಸಣ್ಣ ಸಸಿ ಹಪ್ಪಳ ಶಾವಿಗೆ ಮಾಡಕತ್ರಿ.
ಹಾ ಬಾಳ ಚಾಪ್ಟರ್ ಸಣ್ಣ ಸಸಿ ಹಪ್ಪಳ ಶೆಂಗಿ.
ಏನ್ ಮಾಡಕತ್ರಿ? ಹಪ್ಪಳ ಶಾವಿಗೆ ಮಾಡಕತ್ತಿದ್ರು.
ಹೌದು.
ಹಿಂಗೆಲ್ಲ ಉಣ್ಬೇಕಂತ ತಿಳ್ಕೊಂಡು ತಯಾರು ಮಾಡಿದ್ರು, ಹೋಳಿಗೆ ಮಾಡಿದ್ರು, ಹಪ್ಪಳ ಶಾವಿಗೆ ಮಾಡಿದ್ರು. ತಾಸು ಬಿಟ್ಟು ಹೋಳಿಗೆ ತುಂಬಿಟ್ರು ತುಂಬಿಟ್ರು ತುಂಬಿಟ್ಟು ಇನ್ನೇನು ಉಣ್ಬೇಕಂತ ತಾಟ ತೊಳ್ಕೊಂಡು ಕುಂಡ್ರದಾಗ ಆ ಸಂತಿ ಮುಗಿಸ್ಕೊಂಡು ಅತ್ತಿ ಬಂದು ಬಾಗಲ ದಪ್ಪ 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 ಬಡ್ಲಿಕತ್ತು.
ಇಟ್ರಿಪ್ಪ. ಹೌದಾ? ಬಿಸಲ ಬಂದು ಮುದುಕಿಗೆ ತಾಪ ಏನ್ ತಲೆ ಮೇಲೆ ಒಂದು ಹತ್ತಿದ ತಾಪ.
ಮುದುಕಿ ಸಂತಿಗೆ ಹೋಗ್ಯದ ಹೇಳಿ ಇವ್ರು ಸ್ವಚ್ಛರು ಉಣ್ಬೇಕಂತ ಹೇಳಿ ಅನ್ನೋರ್ದಾಗ ಮುದುಕಿ ಬಂದು ಬಾಗಲ್ದಾಗ, ಏ ಆಗದಕ್ಕಿರ ಬಾಗಲ್ ತೆಗಿರ, ಏನ್ ಮಾಡಕತ್ತೀರಿ ಒಳಗ?
ಏ ಅಡ.
ಏನ್ ಮಾಡಕತ್ತೀರಿ ಒಳಗತ್ತೆ ಅಂದಾಗ ಆ ಇವ್ರು ಸತ್ಯ ನಾವ್ ಅಂದೆವು.
ಹಾ, ಸತ್ ಸತ್ಯರು.
ಯಾರು? ನಾಲ್ಕು ಮಂದಿ ಸ್ವಚ್ಛರು ಸತ್ಯವ್ ನಾವ್ ಅಂದ್ರು.
ಹೌದು
ನಮಗ್ ನಾ ಗಂಡದವ್ರಿಗೆ ಹೇಳಿ ಹೊರಸ್ತಾಳ, ಒಗತಾನ ಹರಸ್ತಾಳ, ನಾವ್ ಹ್ಯಾಂಗ್ ಮಾಡೋಣ ಅಂತ ಹೇಳಿ ಒಂದಕ್ಕೊಂದು ಸ್ವಚ್ಛರು ಗೋಯಾಗಿ ನಡುಕೋತ ಅಂಜುಕೋತ ಕೂತು ಈಕಿ ಸಣ್ಣ ಸಸಿ ಬಾಳ ಧೈರ್ಯವಂತಿದ್ದಳು ಈಕಿ.
ಹೌದಮ್ಮ. ಏ ಬಾಳ ಧೈರ್ಯವಂತ್ರಿಪ್ಪ.
ಮತ್ತ ಅಂಜಲಿಲ್ಲಕಿ, ಏ ನೀವೇ ಕತ್ತಾಸ್ತೀರ ನಿಮ್ಮ ನಾ ಇದ್ದಾರ ನೀವೇ ಕಲಿತೀರಿ ಅಂತೇಳಿ ಅಂದಾಗ ನೀವ್ ಏನು ವಿಚಾರ ಮಾಡ್ಬೇಡ್ರಿ.
ಏ ಹೇ ಹಾ ಇದ್ದ ಇದಕ್ಕ. ಹ್ಮ್ ಹ್ಮ್. ಹೌದಲ್ಲ.
ಮಾಡಿರ್ತಕ್ಕಂಥ ಹೋಳಿಗೆ ಹಪ್ಪಳ ಶಾವಿಗೆ ಒಯ್ದು ಹಿಂದೆ ಕುಳಬಂದಾಗ ಇಡ್ರಿ ಅಂದಳಕಿ.
ಹೌದು ಇದ್ದಂದಾಗ.
ಹಿಂದೆ ಎತ್ತಲ್ದಾಗ ಇಡ್ರಿ, ನಾ ಹೋಗಿ ಬಾಗಲ್ ತೆರಿತಾ ಅಂದಾಗ ಊರು ಒಯ್ದು ಬಾ ಹಿತ್ತಲ್ದಾಗ ಮೂರು ಮಂದಿ ಕತ್ತಿಟ್ರು.
ಹಾ ಹೌದು.
ಇದು ಸಣ್ಣ ಸಸಿ ಹೋಗಿ ಬಾಗಲ್ ತೆರೆದು ಹತ್ತಿ ಆ ಬಾಗಲ್ ತೆರೆ ಪುರ್ಸತ್ತಿಗೆಲ್ಲ ಮೂಗಿ ವಾಸ ಬಿಟ್ಟು ಹಂಗೆ ಮುಸ್ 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 ವಾಸ ಮಾಡಕತ್ತು.
ಮೊದಲನೇ ಹಂದಿ ಸೊಂಡಿ ಮುದುಕಿ.
ಮುಸು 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 ವಾಸ ತಗೊಳಕತ್ತು ತಗೊಳಕತ್ತನ.
ಹೌದು.
ಅವಾಗ ಮುಸು ಮುಸು ವಾಸ ಬಂದು ಕೂಡಲೇ ಆಗದಕ್ಯಾರ ನಾ ಚರ್ಚಾ ಸಂತಿ ಹೋದಾಗ ಏನಾರ ಮನ್ಯಾಗ ಮಾಡ್ಕೊಂಡ್ ತಿಂದ್ರೇನ,
ಹೇ ಹಾ ಹಾ ಯಾಕವ ಹೊಂಟದ ಮನ್ಯಾಗ?
ಯಾಕೆ ಕಮರ್ ಹೊಂಟದ ಮನ್ಯಾಗ ಅಂತ ಅಂದಾಗ ಆ ಸಣ್ಣ ಸಸಿ ಹೇಳ್ತಾಳ, ಅತ್ತೆ ನಾವೇನು ಮಾಡ್ಕೊಂಡ್ ತಿಂದಿಲ್ಲ ಅತ್ತಿ, ಆ ಕೊಳ್ಳಿ ಮ್ಯಾಲ ನೆಲವಿಗೆ ಮ್ಯಾಲ ಕೋಳಿ ಇಟ್ಟಿದ, ಆ ಹಾಟನ ಬೆಕ್ಕ ನೆರಮನಿ ಬೆಕ್ಕ ಬಂದ ಕೊಳ್ಳಿ ಹೊಡೆದು ಒಲ್ಯಾಗ ಕೆಡವಿ ಅದ್ರ ಕಮರ್ ಹೊಂಟದತ್ತಿ, ನಾವೇನು ಮಾಡ್ಕೊಂಡ್ ತಿಂದಿಲ್ಲ ಅಂದಳಕ್ಕಿ.
ಹಾ ಏನತ್ತ? ಅದೇ ಹಾ ಹೌದು ಹೌದಂದಲ್ಲ.
ಅಂದ್ರು ಅಂದ ಕೂಡ ಯಾಕಾಗಲ್ಲ ಮುದುಕರು ಬಿಸಿಲಾಗ ಬ್ಯಾಸತ್ತು ಬಂದು ಬಾಗಿಲಿಗೆ ತಲೆ ಕೊಟ್ಟೆ ಮಕ್ಕೊತ್ತಿದ್ರು.
ಹೇ ಅತಿ ಬಾಳ ಬೇಡಿಕೆ ಮಾತಿ.
ಬಾಗಿಲಿಗೆ ತಲೆ ಕೊಟ್ಟ ಮುದುಕಿ ಮಕ್ಕೊತ್ತು ಇನ್ ಹ್ಯಾಂಗ್ ಮಾಡೋದು ಅಂತೇಳಿ ನಾಲ್ಕು ಮಂದಿ ಗಲಿಬಿಲಿ ಗಲಿಬಿಲಿ ಮಾತಾಡ್ಕೊತ ಕೂತ್ರು.
ಹೌದು.
ಸಣ್ಣ ಸಸಿ ವಿಚಾರ ಮಾಡುದು, ಏ ಯಾಕ ಅನ್ಸ್ತೀರಿ ಅತ್ತಿಗೆ ನಿದ್ದೆ ಹತ್ತದ, ಬಾಗಿಲಿಗೆ ತಲೆ ಕೊಟ್ಟು ಮನ್ಕೊಂಡದ, ಅವ ಒಳಗ ತಂದು ಉಣನು ಬರ್ರಿ ಹಿಂದೆ ಮನ್ಯಾಗ ಕೂತಂದಳಕ್ಕಿ.
ಏನಂತ? ಹಾ ಹೌದಾ
ಹೋಳಿಗೆ ತಂದು ಹಿಂದೆ ಮನ್ಯಾಗ ಕೂತು ಉಣನು ಬರ್ರಿ ಅಂದಾಗ ಯಾಕೆ ಯಾಕೆ ನಡೆಯತ್ತೆ ತಿಳ್ಕೊಂಡು ಆ ಮೂರು ಮಂದಿ ಇವರು ಹೋಳಿಗೆ ಬುಟ್ಟಿ ಹಪ್ಪಳ ಶಾವಂಗು ಬುಟ್ಟಿ ತಗೊಂಡು ಹಗೂರಕ್ಕೆ ಅತ್ತಿಗೆ ದಾಟಿ ಒಳಗೆ ಬಂದ್ರು ಇವರು.
ಹೌದು ಹೌದು, ಮೂರು ಮಂದಿ.
ಮೂರು ಮಂದಿ ದಾಟಿ ಬಂದ್ರು.
ಹೌದು.
ಈಕಿ ಏನು ಸಣ್ಣಕ್ಕಿದ್ರು ನೋಡಿಕಿ ಗಂಗಾಳ ಚರಿಗೆ ಬುಟ್ಟ್ಯಾಗ ಹಾಕೊಂಡು ಹೊಟ್ಟಿದ್ರು.
ಏ ಬಾಳ ಮಂದಿ ಹೊತ್ಕೊಂಡ್ ಹೊಂಟಿಡ್ರಿಪ್ಪ.
ಗಂಗಾಳ ಚರಿಗೆ ಬುಟ್ಟ್ಯಾಗ ಹಾಕೊಂಡು ಅವ್ರು ಮೂರು ಮಂದಿ ದಾಟಿ ಹೋಗ್ಯಾರ. ಇದು ಸಣ್ಣ ಸಸಿನೂ ಕೂಡ ಚರಿಗೆ ಗಂಗಾಳ ಬುಟ್ಟ್ಯಾಗ ಹಾಕೊಂಡು ದಾಟಿ ಹೋಗ್ಬೇಕು ಅನ್ನೋದಾಗ ಬಾಗಿಲಿಗೆ ತಟ್ಟಿ ಚರಿಗೆ ಅತ್ತಿ ತೆಲೆಗೆ ಬಿತ್ತವ್.
ಹಾ ಹಾ ಹತ್ತಿದ್ದರೆ ಟಂಗ್.
ಏನ್ ಮಾಡ್ತು? ಬಾಗಿಲಿಗೆ ತಟ್ಟಿ ಚರಿಗೆ ಬುಟ್ಟನು ಅತ್ತಿ ತಲೆಗೆ ಟಂಗ ತೆಳೆ ಬಿತ್ತು.
ಹಾ
ಅವಾಗ ಎದ್ದು ಯಾವ ಸತ್ತನ ಅಂದಳಕ್ಕೆ.
ಯವ್ವ ಸತ್ತನ ಇದ್ರಾಗ ಉಳಿಯಲ್ಲ ಇದ್ರಾಗ.
ಸತ್ತನ ಅಂದಾಗ ಮುಂದಿನ ಹೋಗಿರ್ತಕ್ಕಂಥ ಮೂರು ಸ್ವಚ್ಛರು ಹೋಳಿಗೆ ಬುಟ್ಟಿ ತಿರುಗಿಸಿ ಒಗದು ತಿರುಗಿಸಿ ಒಗದು ನಮ್ಮ ಗಂಡದರಿಗೆ ಹೇಳಿ ಒಗತಾನ ಹರಸ್ತಾಳ ಹೊರಸ್ತಾಳ, ನಾವ್ ಹ್ಯಾಂಗ್ ಮಾಡೋಣ ಅಂತ ಅಂದಾಗ ಸಣ್ಣ ಸಸಿ ಮತ್ತ ಧೈರ್ಯ ಕೊಟ್ಟಳಕ್ಕೆ.
ಹೌದಾ? ಹೊರಸ್ತಾಳ. ಏ ಬಾಳ ಬಿರ್ಸ್ರಿಪ್ಪ.
ಏ ನೀವ್ಯಾಕೆ ಅನ್ಸ್ತೀರಿ ಜರ ಸುಮ್ಮರ್ರಿ ಸುಮ್ಮರಿ ಅಂದಳಕ್ಕಿ.
ಏ ಸುಮ್ಕೊಂಡ್ರವ್ವ.
ಸಣ್ಣ ಸಸಿ ವಿಚಾರ ಮಾಡೋದಲ್ಲನ ತಲೆ ಮ್ಯಾಗಿನ ಶರಗ ತೆಗೆದು ಕೂಗಲು ಬಿಚ್ಚಿ ಶರಗ ಸೊಂಟಕ್ಕೆ ಸುತ್ತಿ ಆ ಕೊಟ್ಟಿಗೆಯಾಗಿದ್ದಿರ್ತಕ್ಕಂಥ ಕ್ವಾಣಿನ ಮೇಲೆ ಹಾರಿ ಕೂತ್ತಳಕಿ.
ಹಾ ಹೌ ಹೌದಾ?
ಯಾರು
ಬಾಣಿನ ಮೇಲೆ ಹಾರಿ ಕೂತವಪ್ಪ ಸಣ್ಣ ಸಸಿ.
ಕ್ವಾಣಿನ ಮೇಲೆ ಹಾರಿ ಕುತ್ತ ಹಿಂಗ ಮಾಡಿ ಹಿಂಗ ಕೈ ಒಡ್ಡು ಮುರಿದು, ಏ ಮಗನ
ಹಾ ಯವ್ವ ತ್ರಾಸ ಮಾಡ್ಕೊಬ ನನ್ನವ್ವ.
ಏನ್ ಹೇಳು, ಅಲ್ಲಿ ಕಡೆ ಅಲ್ಲಿ ಕಡೆ ಏ ಅತ್ತಿ, ಏಯ್ ಆ ಅತ್ತಲೋ ಶೆಟ್ಟರ ಮನೆ ಒಂದು ಅತ್ತಿ ಈಗ ಸಸಿ ಹೆಂಗ್ ಮಾಡಕತ್ತಳು?
ಹಾ ಹಾ ಹೇಳವ್ವ. ಹಾ ಬಂದ್ರ. ಹಾ ಹೌದು ಹೇಳ್ರಿಪ್ಪ ಹೇಳವ್ವ.
ಏ ಮಡಿಕೆ ಮುತ್ತಿನಂತ ಸಸ್ತರಿಗೆ ಮುತ್ತಿನಂತ ಸಸ್ತರಿಗೆ ಬಾಳ ಕಾಡಕತ್ತಿದೆ.
ಹಾ ಹಾ ಹೌದವ್ವ ಹೌದವ್ವ, ಇನ್ನು ಕಾಡಲ್ಲವ್ವ ಈಗ ಬಂದ್ರ ಯವ್ವ.
ಹಗೂರಕ್ಕೆ ಹಿಂಗ ಕೈ ಮಾಡಿ ಹಿಂಗ ಬುಡಕ್ ನೋಡಿದ್ರು ಕಾಲಿ ಬಿದ್ದಾಗಿಲ್ಲ ಆಗ್ತೈತಿ ಹೇಳಿ.
ನಾನೇ ಬಿಡ ನಿನ್ ಕಾಲಿ.
ಏಯ್ ನಂಜಾಕೋ ಹಿಂಗ ಕೈ ಹಿಂಗ ಆಟ ಮುರಿದ ಬುಡಕ್ ನೋಡಿದ್ರು ಕಾಲಿಗೆ ಬಿದ್ದಿದ್ದಿಲ್ಲ.
ಹೌದು ಹೌದು.
ಏ ನಿಮ್ಮ ನೀ ಸತ್ತರಿಗೆ ಹೇಳ್ತಾಳ, ಏ ಪರ್ವ ನಿಮ್ಮ ಅತ್ತಿಗೆ ನನ್ನ ಕಾಲಿಗೆ ಬೀಳತ್ತಾಳ, ಇಲ್ಲಂದ್ರೆ ಅಕ್ಕಿಗೆ ಇವತ್ತು ಮರಣ ಹೋದ್ರು.
ಹಾ ಹಾ ಸರಿಯಪ್ಪ, ನಾನೇ ಕಾಲಿ ಬಿದ್ದು ಸರಿ.
ಏ ಮರಣ ಅಂತ ಹಿಂಗ ಕೈ ಆಟ ಮುರಿದಾಗ ಅತ್ತಿಗನು ಕೂಡ ಅಂಜಿಕಿನ ಬಂದು ಈಕಿ ತಾಕಿನ ಡಿಲ್ಲಾದ್ರ ಅತ್ತಿಯು ಅಂದೇ ತಾಕಿ ಡಿಲ್ಲಾದ್ರು ಹಗುರಕ್ಕೆ ಬಂದು ಆ ಸೊಸಿ ಕಾಲಿಗೆ ಉದ್ದಕ್ಕೆ ಬಿತ್ತು.
ಅತ್ತಿ ಬೇಜಾರಾಗ್ಯಾರಪ್ಪ ಅತ್ತಿಯು. ಹೌದಾ ಅತ್ತಿ?
ಸೊಸಿ ಕಾಲಿಗೆ ಉದ್ದಕ್ಕೆ ಬಿತ್ತು. ಹೇಳವ ಹೇಳವ ನೀ ಯಾರಿದ್ದಿದೆ ತಾಯಿ ಅಂದ್ರಕ್ಕೆ ಅತ್ತಿ ಹಿಂಗ ಕೈ ವಾಟ ಮುರಿದು ಅಲ್ಲಿ ಕಡಿ ಅಲ್ಲಿ ಕಡಿ.
ಹಾ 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 ಹಾಯವ್ವ ಸಾವು ಹಾಯವ್ವ ಸಾವು.
ಏ ಮಡಿಕೆ ಮುತ್ತಿನಂತ ಸಸ್ತರಿಗೆ ಬಹಳ ಕಾಡಕತ್ತಿದೆ.
ಹೌದವ್ವ.
ಹೇಳವ ಅತ್ತಿ ನೀ ಯಾರ್ ಯಾ ಹೇಳವ ನೀ ಯಾವ ದೇವತ್ತಿದ್ದಿದೆ ಹೇಳ ಯವ್ವ ಅಂದಾಗ, ನಿನ್ನ ಮನೆ ದೇವಿನ ಗುಡ್ಡಾಪುರದ ಹಣಮ ಮುತ್ತಿನಂತ ಸಸ್ತರಿಗೆ ಬಹಳ ಕಾಡಕತ್ತಿದೆ, ಮದಕ್ಕೆ ನಿನ್ನ ಮ್ಯಾಲ ಒಯ್ಲಿಕ್ಕೆ ಬಂದಿನ ಅಂದಾಗ
ಹ್ಮ್ ಹೌದವ್ವ ಹೌದು. ಮುದ್ದೆ ಬಂದನ ಯಾವ ಗುಳಿಗೆ ತಗೊಂಡ್ ನಿನಗ.
ಅತ್ತಿ ಅಲ್ಲಿ ಸಸ್ತರಿಗೆ ಕಾಡ ಅಂತೇಳಿ ಅಲ್ಲಿ ಗುಡ್ಡಾಪುರದ ಹಣ ಸುಮ್ ಸುಮ್ಕೆ ಬಂದಳ. ನೀ ನನಗ್ ಕಾಡ ಅಂದ್ರೆ ನಿನ್ನ ಮಗಳಿಗೆ ಹಚ್ಚಿ ನಿನ್ನ ಕಲಶ ಮಾಡಕ್ ಹಚ್ತೀನ.
ಹಾ ಹೌದು ಕನಸು ಮಕ್ಕಳನ್ನೇ ಹೇಳ್ರಿಪ್ಪ
ಹಾ ಕೇಳು, ಅದಕ್ಕೆ ಹಿಂಗೆ ನಗ್ಸುತ್ತಾ ಹಾಡುತ್ತಾ ಹೋಗೋಣಂತಕ್ಕಂಥ ಮಾತ.
ಹೇಳಿ.
ರುದ್ರರ ಭೂಮ್ಯಾಗ ಹೋಗಿ ರುದ್ರರ ಭೂಮ್ಯಾಗ ಹೋಗಿ ಹುಡುಕಾಡಿ ಹೋಗ್ತ ನಗರ ಗತಿಗೆ ಪೆರಿ ಬೀರಣ್ಣ ಕೂತ, ನಗರ ಗತಿಗೆ ಪೆರಿ ಬೀರಣ್ಣ ಕೂತ. ಅಫಜಲಪುರ ಜಾಯಿರಾಗದ ಸೋತ, ಊರ ಜಾಹೀರಾಗ್ಯದ ಕೂತ. ಶಿವನಿಗೆ ಶಿವನ ಕೈಗಳು ಜಗದಾಗ ಅಂತರಿಕ ಮುಖ್ಯ. ಕರೆ.